ಹಾಯ್ ಎಲ್ರಿಗೂ ನಮಸ್ಕಾರ, welcome back to Raj Nandini Kannada vlogs. ಇವತ್ತು ನಾನು ಮಂಡ್ಯ ಸ್ಟೈಲ್ ಉಪ್ಸಾರು ಮಾಡ್ತಾ ಇದ್ದೀನಿ. ನಾನು ಮಂಡ್ಯದವಳೆ, ನಮ್ಮ ಅಮ್ಮನ ಮನೆ ಬಂದು ಮಂಡ್ಯ. ನಾನೀಗ ಯಾವ ರೀತಿ ಉಪ್ಸಾರು ಮಾಡೋದು ಅಂತ ತೋರಿಸ್ತೀನಿ. ಮೂರು ರೀತಿ ಕಾಳು ಹಾಕ್ತಾ ಇದ್ದೀನಿ. ಯಾವ್ಯಾವ ಕಾಳು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ತೊಗರಿಬೇಳೆ, ಹೆಸರು ಕಾಳು, ಅಳಸುಂಡೆ ಕಾಳು ಅಥವಾ ತಗಣಿ ಕಾಳು, ಇದು ಎರಡು ಥರನೂ ಅಂತಾರೆ. ನಾನು ಬಿಳಿ ಕಲರ್ದು ಅಳಸುಂಡೆ ಕಾಳು ಹಾಕಿದ್ದೀನಿ. ಫಸ್ಟು ಇದನ್ನು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಒಂದು ವಿಷಲ್ ಬರ್ಸ್ಕೊತೀನಿ. ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಜೊತೆಗೇನೆ ಒಂದು ಟೊಮೊಟೊ ಹಾಕೋತಾ ಇದ್ದೀನಿ. ಒಂದಲ್ದರೂ ಎರಡು ಹಾಕೋಬೋದು, ನಿಮ್ಮಿಷ್ಟ. ನಾನು ಒಂದು ಹಾಕೋತಾ ಇದ್ದೀನಿ. ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ಕೂಡ ಅದು ಒಂದು ವಿಷಲ್ ಬಂದ ಮೇಲೆ ಈ ಸೊಪ್ಪನ್ನ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋತೀನಿ. ಸೊಪ್ಪನ್ನ ಹಿಂಗೆ ಹಾಕ್ಬಾರ್ದು, ಸ್ವಲ್ಪ ಕಟ್ ಮಾಡಿ ಹಾಕೋಬೇಕು. ಆ ವಿಷಲ್ ಬರೋವರೆಗೂ ಈ ಸೊಪ್ಪನ್ನೆಲ್ಲ ಕಟ್ ಮಾಡ್ಕೋತೀನಿ. ಸೊಪ್ಪೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಉಪ್ಸಾರು ಖಾರಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಹುರ್ಕೋತಾ ಇದ್ದೀನಿ. ಒಂದು ವಿಷಲ್ ಬಂದಿದೆ. ಒಂದು ವಿಷಲ್ ಬಂದ ತಕ್ಷಣ ಪ್ರೆಷರ್ ತೆಗ್ಬಿಡಿ, ಯಾಕಂದರೆ ಕಾಳೆಲ್ಲ ಬೆಂದೋಗ್ಬಿಟ್ಟಿರುತ್ತೆ, ಅವಾಗ ಪಲ್ಯ ಮಾಡಿದ್ರೆ ಚೆನ್ನಾಗಿರಲ್ಲ. ಒಂದು ವಿಷಲ್ ಬಂದ ತಕ್ಷಣ ಈ ಥರ ಪ್ರೆಷರ್ ತಗೋತೀನಿ. ನೋಡಿ, ಅರ್ಧ ಬೆಂದಿದೆ. ಅರ್ಧ ಬೆಂದಾಗ ಸೊಪ್ಪನ್ನ ಕೂಡ ಇದ್ರ ಜೊತೆ ಬೇಯಕ್ಕೆ ಹಾಕ್ತೀನಿ. ಟೊಮೊಟೊನ ಎತ್ತಿ ಒಂದು ತಟ್ಟೆಗೆ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಸೊಪ್ಪನ್ನ ಈಗ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಇನ್ನು ಸ್ವಲ್ಪ ನೀರನ್ನು ಹೆಚ್ಚಿಸ್ಕೋತಾ ಇದ್ದೀನಿ ನಾನು. ಪಲ್ಯ ಒಗ್ಗರಣೆ ಹಾಕೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ ನೋಡಿ, ತುಂಬ ಸೀಸ್ಕೋಬಾರ್ದು. ಜಾರ್ಗೆ ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ.
ಉಪ್ಸಾರು ಖಾರಕ್ಕೆ ಬೆಳ್ಳುಳ್ಳಿನ ಜಾಸ್ತಿನೇ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಉಪ್ಸಾರು ಖಾರಕ್ಕೆ ಜಾಸ್ತಿ ಹಾಕೊಂಡ್ರೆ ಘಮ ಘಮ ಅಂತ ಇರುತ್ತೆ ಉಪ್ಸಾರು ಖಾರ. ಜೀರಿಗೆ ಹಾಕೋತಾ ಇದ್ದೀನಿ, ಮೆಣಸು, ಹುಣಸೆಹಣ್ಣು, ಒಂದು ಸ್ವಲ್ಪ ಕಲ್ಲುಪ್ಪು, ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತೀನಿ. ಉಪ್ಸಾರು ಖಾರ ರೆಡಿಯಾಗಿದೆ. ಇದನ್ನು ಒಂದು ಸಣ್ಣ ಬೌಲ್ಗೆ ಹಾಕೋತಾ ಇದ್ದೀನಿ. ಉಪ್ಸಾರು ಖಾರ ರೆಡಿ ಆಯಿತು. ಕಾಳು ಸೊಪ್ಪು ಬೆಂದಿದೆ, ಇದನ್ನು ಬಸ್ಕೋತೀನಿ. ಈ ಟೊಮೊಟೊ ಎತ್ತಿಕೊಂಡಿದ್ವಲ್ಲ, ಅದ್ರ ಜೊತೆಗೆ ಸ್ವಲ್ಪ ಕಾಳನ್ನ ಎತ್ತಿಕೋತಾ ಇದ್ದೀನಿ. ಈ ಟೊಮೊಟೊದಲ್ಲಿ ಸಿಪ್ಪೆ ಬಿಟ್ಕೊಂಡಿರುತ್ತೆ, ಈ ಸಿಪ್ಪೆನ ತೆಗೆದ್ಬಿಡೋಣ ಈ ಥರ. ಉಪ್ಸಾರು ಖಾರದ ಜಾರ್ಗೆನೆ ನಾನು ಒಂದು ತಟ್ಟೆಲಿ ಟೊಮೊಟೊ ಮತ್ತು ಕಾಳನ್ನ ಎತ್ತಿಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ಒಂದು ರೌಂಡು ರುಬ್ಕೋತೀನಿ. ಟೊಮೊಟೊನೂ ಮತ್ತು ಕಾಳನ್ನು ರುಬ್ಕೊಂಡಿದ್ದೀನಿ. ಇದನ್ನು ಉಪ್ಸಾರು ಖಾರದ ಉಪ್ಸಾರು ನೀರಿಗೆ ಬೆರೆಸ್ತೀನಿ. ಉಪ್ಸಾರದ ನೀರು ಇದಕ್ಕೆ ಈ ರುಬ್ಬಿರೋದನ್ನ ಹಾಕೋತಾ ಇದ್ದೀನಿ. ಉಪ್ಸಾರು ಕೂಡ ರೆಡಿ ಆಯಿತು. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಚೆನ್ನಾಗಿ ಬ್ರೌನ್ ಆಗಬೇಕು. ಒಣಮೆಣ್ಸಿನ್ಕಾಯಿ ಖಾರದ ತಕ್ಕನಾಗಿ, ಈರುಳ್ಳಿ, ಕರಿಬೇವು ಇಷ್ಟನ್ನು ಹಾಕ್ತೀನಿ.
ಒಗ್ಗರಣೆಗೆ ಸೊಪ್ಪು ಮತ್ತು ಕಾಳು ಬೇಯಿಸ್ಕೊಂಡಿದ್ನಲ್ಲ, ಅದು ಹಾಕ್ತಾಯಿದ್ದೀನಿ. ತುರಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪನ್ನ ಕಾಳು ಬೇಯುವಾಗಲೇ ಹಾಕಿರ್ತೀನಿ. ಈಗ ಏನಾರ ಕಮ್ಮಿ ಆದರೆ ಒಗ್ಗರಣೆಗೆ ಒಂದು ಸ್ವಲ್ಪ ಪುಡಿ ಉಪ್ಪು ಸೇರಿಸ್ಕೊಂಡು ಸರಿ ಮಾಡ್ಕೋಬೋದು. ರೆಡಿ ಆಯಿತು. ಮುದ್ದೆ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲಿ ತೆಳ್ಳಗೆ ಮುದ್ದೆ ಮಾಡೋದು, ಗಟ್ಟಿಗೆ ಮಾಡೋದಿಲ್ಲ. ಉಪ್ಸಾರು ಕೂಡ ಬಿಸಿಗಿಟ್ಕೋತಾ ಇದ್ದೀನಿ. ಮಂಡ್ಯ ಸ್ಟೈಲ್ ಉಪ್ಸಾರು ಮುದ್ದೆ ರೆಡಿ ಆಯಿತು. ನಿಮ್ಮ ಟೈಮ್ ಕೊಟ್ಟು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.